ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ದಿಢೀರಾಗಿ sorekaayi ದೋಸೆನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಮಕ್ಕಳು, ದೊಡ್ಡವರು ಯಾರಿಗೆ ಸೋರೆಕಾಯಿ ಇಷ್ಟ ಆಗಂಗಿಲ್ಲ ಅವರಿಗೆ ಈ ರೀತಿ ಮಾಡಿಕೊಡ್ಬೋದು. ಮೊದಲಿಗೆ ಒಂದು ಕಪ್ ರವೆನ ಅದು ಮುಳುಗೋಷ್ಟು ನೀರು ಹಾಕಿ ಹತ್ತು ನಿಮಿಷದವರೆಗೂ ನೆನೆ ಇಟ್ಕೋಬೇಕು. ಸೋರೆಕಾಯಿ ಸಿಪ್ಪೆನ ತೆಗೆದು ಅದರೊಳಗಡೆ ಇರೋ ಬೀಜನೆಲ್ಲ ಬೇರ್ಪಡಿಸಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಕೋಬೇಕು. ನಾನಿಲ್ಲೇ ಬರೀ ಅರ್ಧ ಸೋರೆಕಾಯಿನ ಮಾತ್ರ ಉಪಯೋಗಿಸ್ತಿದ್ದೀನಿ. ಹತ್ತು ನಿಮಿಷ ಆಗೋಷ್ಟೊತ್ತಿಗೆ ರವೆ ನೀರನ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ನೆಂದಿರುತ್ತೆ. ಇದನ್ನು ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಅದಕ್ಕೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ಮೆಣಸಿಕಾಯಿ, ನಾನಿಲ್ಲಿ ಎರಡು ಮೆಣಸಿಕಾಯಿನ ಹಾಕ್ಕೊಳ್ಳಿಕತ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂಥ ಸೋರೆಕಾಯಿ, ಜೊತೆಗೆ ಒಂದರಿಂದ ಒಂದೂವರೆ ಚಮಚದಷ್ಟು ಕೊಬ್ಬರಿ. ಕೊಬ್ಬರಿ ಭಾಳ ಹಾಕೊಳಕ್ಕೆ ಹೋಗಬೇಡ್ರಿ, ಭಾಳ ಮೆತ್ತಗಾಗ್ಬಿಡುತ್ತೆ ದೋಸೆ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ಈಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ದೋಸೆ ಹಿಟ್ಟು ಬಹಳ ಗಟ್ಟಿಯಾಗಿಯೂ ಇರಬಾರ್ದು, ಬಹಳ ಅಳಕಾಗಿಯೂ ಇರಬಾರ್ದು. ನೋಡ್ರಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಇಷ್ಟಿದ್ರೆ ಸಾಕು. ನಾರ್ಮಲ್ ದೋಸೆ ಹಾಕ್ತೀವಲ್ಲ ಅದೇ ಕನ್ಸಿಸ್ಟೆನ್ಸಿಯಲ್ಲೇ ಇರಲಿ. ಇದಕ್ಕೀಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಂದು ಸರಿ ಚೆಂದಾಗಿ ಕೈಯಾಡಿಸ್ಕೊಳ್ಳೋಣ. ನೀವು ಮನೆಯಲ್ಲಿ ಯಾವ ಹಂಚನ್ನು ಬಳಸಿ ಯಾವ ರೀತಿ ದೋಸೆ ಹಾಕ್ತೀರೋ ಅದೇ ರೀತಿಯೇ ದೋಸೆನ ಹಾಕ್ರಿ. ಈ ದೋಸೆನ ನೀವು ಎಷ್ಟು ದೊಡ್ಡದಾಗಿನೂ ತೆಳ್ಳಗಾಗಿನೂ ಹಾಕೋಬಹುದು. ಬೇಡಪ್ಪ ಅಂದರೆ ಸೆಟ್ ದೋಸೆ ಥರ ಚಿಕ್ಕ ಚಿಕ್ಕದಾಗನು ದಪ್ಪಗನು ಮಾಡ್ಕೋಬಹುದು. ಈ ದೋಸೆ ಅಷ್ಟೊಂದು ಗರಿಗರಿಯಾಗಿ ಬರಂಗಿಲ್ಲ, ಮೃದುವಾಗಿನೇ ಬರುತ್ತೆ. ನಾನಿಲ್ಲೇ ಎರಡೂ ರೀತಿಯೂ ದೋಸೆನ ಮಾಡಿ ತೋರಿಸಿದ್ದೀನಿ. ಹೌದಾ, ಉದ್ದಿನ ಬೇಳೆ ಮೊಸರು ಹಾಕ್ದನ ಹಿಟ್ಟು ಉಬ್ಬಬೇಕು ಅನ್ನೋ ಗೋಜು ಇಲ್ದನ ದಿಢೀರಾಗಿ ನೀವು ಬೆಳಗಿನ ತಿಂಡಿಗಾಗಲಿ ರಾತ್ರಿ ಆಗಲಿ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ಬಹುದು. ದೋಸೆನೇನಾದರೂ ದಪ್ಪ ಹಾಕಿದ್ರೆ ಅದನ್ನು ಎರಡು ಸೈಡ್ ತಿರುವಿ ಹಾಕಿ ಬೇಯಿಸ್ಕೋಬೇಕು. ಬಹಳ ಕಡಿಮೆ ಸಮಯದಲ್ಲಿ ಆಗುವಂತಹ ಆರೋಗ್ಯಕರವಾದ ತಿಂಡಿ ಇದು. ನಿಮಗೆ ಇಷ್ಟ ಆಗ್ತಂತ ನಾನು ಅನ್ಕೋತೀನಿ. ನಾ ಮಾಡೋ ರೆಸಿಪಿಗಳೇನ್ರಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘು ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.